ನಾವಿವತ್ತು ನಮ್ಮ ಮನೆಯಲ್ಲಿ ಕರಳೆ ಸಾರನ್ನ ಮಾಡ್ತಾಯಿದ್ದೀವಿ. ಕರಳೆ ಅಂದರೆ ನಮ್ಮ ಹಳ್ಳಿ ಸೈಡು ಪ್ರತಿಯೊಬ್ಬರಿಗೂ ತುಂಬ ಇಷ್ಟ. ಅದನ್ನು ಒಂಥರ ಮಟನ್ ಸಾಂಬಾರ್ ಥರ ಫೀಲ್ ಮಾಡ್ತಾರೆ, ಚಿಕನ್ ಸಾಂಬಾರ್ ಥರ ಫೀಲ್ ಮಾಡ್ತಾರೆ. ಆ ಕರಳೆ ಸಾರು ಅಂತಂದರೆ ಪ್ರತಿಯೊಬ್ಬರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಅದನ್ನು ಹೆಂಗೆ ಮಾಡಬೇಕು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತೆಲ್ಲ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕರಳೆ ಸಾಂಬಾರು ಮಾಡೋಕ್ಕೆ ಕರಳೆನ ಕಟ್ ಮಾಡಿ ರಾತ್ರಿನೇ ಉನಿ ಹಾಕಿಟ್ಟಿರಬೇಕು. ಹಾಗೆ ಒಂದು ಐದಾರು ಥರದ್ದು ಕಾಳುಗಳನ್ನ ಉನಿ ಹಾಕಿರಬೇಕು, ರಾತ್ರಿನೇ ಉನಿ ಹಾಕಿರ್ಬೇಕು. ಯಾಕಂದರೆ ಅವು ಚೆನ್ನಾಗಿ ಸ್ವಲ್ಪ ನೆಂದು ಅದು ಮೆತ್ತಗಾಗಿರಬೇಕು. ಅದ್ರ ಜೊತೆಗೆ ಒಂದು ಐದಾರು ಥರದ ತರಕಾರಿ ಹಾಕಿರಬೇಕು. ಇಂಥದ್ದೇ ತರಕಾರಿ ಅಂತೇನಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಆ ಥರದ ತರಕಾರಿನ ಹಾಕೊಂಡಿರ್ಬೇಕು. ಮತ್ತು ಒಂದು ಮೂರ್ನಾಲ್ಕು ಥರದ ಸೊಪ್ಪು ಹಾಕೋಬೇಕು. ಯಾಕೆ ಇದನ್ನೆಲ್ಲ ಹಾಕಬೇಕು ಅಂತಂದರೆ ಬರೀ ಕರಳೆಗೆ ಕರಳೆ ಜೊತೆಗೆ ಈ ಥರ ಎಲ್ಲ ಐಟಮ್ಗಳು ಮಿಕ್ಸ್ ಆದಾಗ ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತದೆ. ಈ ಕರಳೆನ ಇಲ್ಲ ಅಂತಂದ್ರೂ ಒಂದು ಏಳರಿಂದ ಎಂಟು ಸಲಿನಾದರೂ ತೊಳಿಲೇಬೇಕು. ಯಾಕೆ ಅಂದರೆ ಅದು ರಾತ್ರಿ ಎಲ್ಲ ಉಂತಿರೋದ್ರಿಂದ ಅದು ತುಂಬ ತೊಳಿತಾ ತೊಳಿತಾ ಫುಲ್ಲು ನೊರೆ ಎಲ್ಲ ಬರ್ತದೆ. ಆ ನೊರೆ ಎಲ್ಲ ನೀಟಾಗಿ ಹೋಗೋ ಥರ ನೀಟಾಗಿ ತೊಳಿಬೇಕು ಅದನ್ನು. ಕರಳೆ ಎಲ್ಲ ತೊಳೆದಾದ್ಮೇಲೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಬೇಳೆ ಹಾಕಿ ಫಸ್ಟೇ ಬೇಯಿಸ್ಕೊಂಡು ಎತ್ತಿಟ್ಟಿರಬೇಕು. ಒಬ್ಬೊಬ್ಬರು ಬೇಳೆನ ಸ್ಕಿಪ್ ಮಾಡ್ತಾರೆ, ಆದರೆ ನಾವು ಬೇಳೆನ ಹಾಕಿದ್ದೀವಿ. ಯಾಕೆಂದರೆ ಬೇಳೆ ಹಾಕಿದಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ಬೇಳೆ ಇರಲಿ ಅಂತ ನಾವು ಬೇಳೆನೂ ಹಾಕೊಂಡಿದ್ದೀವಿ. ಇದಾದಮೇಲೆ ನಾವು ರಾತ್ರಿ ಎಲ್ಲ ಏನು ನೆನೆಸಿಟ್ಟಿರ್ತೀವಿ ಆ ಕಾಳುಗಳನ್ನ ಫಸ್ಟು ಹಾಕೋಬೇಕು. ಇದನ್ನು ಹಾಕೊಂಡು ಒಂದು ಮೂರು ಅಥವಾ ನಾಲ್ಕು ವಿಷಲ್ ಬರಬೇಕು. ಯಾಕೆಂದರೆ ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು ಕಾಳುಗಳು. ಆವಾಗಲೇ ಅದು ನಮಗೆ ಮೆತ್ತ ಮೆತ್ತಗೆ ತುಂಬ ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ. ಮೂರು ವಿಷಲ್ ಬಂದಾದಮೇಲೆ ಅದನ್ನು ಇಳಿಸ್ಕೊಂಡು ರುಬ್ಬಿಟ್ಟಿರೋಂಥ ಮಸಾಲೆ, ಮಸಾಲೆಗೆ ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿರೋದು, ಮತ್ತು ತೊಳೆದಿಟ್ಟಿರೋಂಥ ತರಕಾರಿ, ಕರಳೆ, ಇಲ್ಲಿ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಮತ್ತು ಮೂರ್ನಾಲ್ಕು ಥರದ ಸೊಪ್ಪು, ಇದನ್ನೆಲ್ಲ ತೊಳೆದು ನೀಟಾಗಿ ಎತ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಕಾಳು ಚೆನ್ನಾಗಿ ಬೆಂದಿರೋದಕ್ಕೆ ಮೊದಲನೇದಾಗಿ ತರಕಾರಿಗಳನ್ನ ಹಾಕೋಬೇಕು. ಈ ತರಕಾರಿಗಳನ್ನ ಹಾಕೊಂಡಾದ್ಮೇಲೆ ತೊಳೆದಿಟ್ಟಿರುವಂಥ ಕರಳೆನ ಹಾಕೋಬೇಕು. ಈ ಕರಳೆನ ಸ್ವಲ್ಪ ನಾವು ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಅದು ತಿನ್ನೋಕ್ಕೆ ಸ್ವಲ್ಪ ಬಾಯಿಗೆ ಸಿಕ್ಕಲಿ ಅಂತ. ಒಬ್ಬರು ತುಂಬ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅದು ಸಿಗೋದೇ ಇಲ್ಲ ಬಾಯಿಗೆ. ಇದಾದಮೇಲೆ ಆವಾಗಲೇ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊ ಮತ್ತು ಈರುಳ್ಳಿ ಮತ್ತು ತೆಂಗಿನಕಾಯಿ ಮತ್ತು ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಬೇಕು. ನಾವು ಆವಾಗಲೇ ಏನು ಸೊಪ್ಪುಗಳನ್ನ ತೊಳೆದಿಟ್ಕೊಂಡಿದ್ದೋ ಅದನ್ನು ನಾವು ಆ್ಯಡ್ ಮಾಡ್ಕೋಬೇಕು. ಈ ಥರ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿದಾಗ ಕರಳೆ ಸಾರಿಗೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಇದೆಲ್ಲ ಹಾಕಾದ್ಮೇಲೆ ಸಾಂಬಾರು ಪುಡಿನ ಹಾಕಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು, ಒಂದು ನಾವು ಒಂದು ಮೂರು ಮೂರು ಸ್ಪೂನಷ್ಟು ಹಾಕ್ತಾಯಿದ್ದೀವಿ, ಅಷ್ಟೇ ಸಾಕು ನಮಗೆ ಅಂತ. ನಿಮಗೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟನ್ನು ಹಾಕೊಳ್ಳಿ, ಅದಕ್ಕೆ ಅಳತೆಗೆ ನೋಡ್ಕೊಂಡು. ಇದನ್ನೆಲ್ಲ ಹಾಕೊಂಡಾದ್ಮೇಲೆ ಸ್ವಲ್ಪ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಏನು ತೆಂಗಿನಕಾಯಿ ಮತ್ತು ಆವಾಗಲೇ ಕೊತ್ತಂಬರಿ ಸೊಪ್ಪನ್ನ ರುಬ್ಬಿಟ್ಕೊಂಡಿದ್ದು ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಉಪ್ಪು ಹಾಕಬೇಕು. ಉಪ್ಪು ನಮಗೆ ರುಚಿಗೆ ಎಷ್ಟು ಬೇಕು ಅಷ್ಟನ್ನ ಉಪ್ಪು ಹಾಕಬೇಕು. ಇದಾದಮೇಲೆ ಕುಕ್ಕರ್ನ ಮುಚ್ಚಿ ಒಂದು ನಾಲ್ಕರಿಂದ ಐದು ವಿಸಿಲ್ನ ಬರ್ಸ್ಬೇಕು. ವಿಸಿಲ್ ಬಂದಾದಮೇಲೆ ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಮತ್ತು ಸಾಸಿವೆ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಫ್ರೈ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಬೇಕು. ಇದನ್ನೆಲ್ಲ ಒಗ್ಗರಣೆ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡು ಆವಾಗಲೇ ನಾವು ಕುಕ್ಕರ್ ವಿಜಿಲ್ಲು ನಾಲ್ಕೈದು ವಿಜಿಲ್ ಬರಬೇಕು ಅಂತ ಹೇಳಿದ್ದೆ. ನಾಲ್ಕೈದು ವಿಜಿಲ್ ಬಂದಾದ್ಮೇಲೆ ಫೈನಲಿ ರೆಡಿ ಆಗಿರ್ತದೆ. ಇದನ್ನೆಲ್ಲ ಚೆನ್ನಾಗಿ ಹಿಂಗೆ ಕಲ್ಸ್ಕೊಂಡು ಒಂದ್ಸಲಿ ಕೆಳಗಡೆ ಎಲ್ಲ ಸ್ವಲ್ಪ ಅಂಡಲ್ಲಿ ಗಟ್ಟಿ ನಿಂತು ಬಿಟ್ಟಿರ್ತದೆ. ಅದನ್ನೆಲ್ಲ ತೆಗೆದಾಗ ಸ್ವಲ್ಪ ಇದು ಸಾಂಬಾರ್ ಅಂತ ಅಂದರೆ ತೆಳ್ಳಗಾಗಲ್ಲ, ಸ್ವಲ್ಪ ಇದು ಗೊಜ್ಜು ಥರನೇ ಆಗೋದು. ಈ ಹಳ್ಳಿ ಸೈಡಲ್ಲಿ ಪರ ಅಂತ ಮಾಡ್ತಿದ್ರು, ಆ ಪರದಲ್ಲಿ ಯಾವ ಥರ ಸಾಂಬಾರು ಕೊಡ್ತಿದ್ರು ಅದೇ ಥರನೇ ಕರಳೆ ಸಾಂಬಾರು ಆಗೋದು. ಕರಳೆ ಸಾಂಬಾರು ತುಂಬ ಗಮ್ ಅಂತ ಇದೆ. ಇವಾಗ ನಾವು ಒಗ್ಗರಣೆ ಮಾಡಿರೋದನ್ನ ಆವಾಗಲೇ ಒಗ್ಗರಣೆ ಮಾಡಿ ಇಟ್ಕೊಂಡಿರೋದನ್ನ ಮತ್ತೆ ಅದನ್ನು ತೆಗೆದು ಆ್ಯಡ್ ಮಾಡಿ ಮತ್ತೆ ಸ್ವಲ್ಪ ಒಂಚೂರು ಸಣ್ಣ ಕುದಿಯಲ್ಲಿ ಬೇಯಿಸಿ ಅದನ್ನು ಸ್ವಲ್ಪ ಒಂಚೂರು ಕುದಿ ಬಂದಂಗಾದರೆ ಸಾಕು, ಅಲ್ಲಿಗೆ ಕರಳೆ ಸಾಂಬಾರು ರೆಡಿ ಆಯ್ತದೆ. ಫೈನಲ್ ಆಗಿ ತುಂಬ ಚೆನ್ನಾಗಿ ರೆಡಿ ಆಗೈತೆ ಕರಳೆ ಸಾಂಬಾರು. ನೀವು ಮಾಡಿ ಒಂದ್ಸಲ ಟ್ರೈ ಮಾಡಿ ಮನೇಲಿ, ಯಾವ ಥರ ಆಗುತ್ತೆ ಏನು ಎತ್ತ ಅಂತೆಲ್ಲ ಗೊತ್ತಾಗುತ್ತೆ ನಿಮಗೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಒಟ್ನಲ್ಲಿ ಏನಾದರೂ ಒಂದು ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.